Hello, hi dears, welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಯಾರಿಗೆಲ್ಲ ಕತೆ ಇಷ್ಟ ಆಗ್ತಾ ಇದೆ ಅವರು ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವತ್ತಿನ ಕತೆ ನೋಡೋಣ. ಕೃತಿ ಆಗ್ತಾನೆ ಸ್ನಾನ ಮುಗಿಸಿ ಮೇಲಿನಿಂದ ಇಳಿದು ಬರ್ತಿದ್ದವಳ ಕಣ್ಗಳು ಮೊದಲು ಹರಸಿದ್ದು ಆದಿಯನ್ನು. ಅತ್ತೆ, ಮಾವ ಮತ್ತು ಮೈದನನ್ನು ಕಂಡವಳು ನಿರಾಸೆಯಿಂದ ನಿಟ್ಟುಸಿರು ಬಿಟ್ಟಿದ್ಲು. ಪಾಪ, ಅವನ್ ತಾನೇ ಯಾಕೆ ಬರ್ತಾನೆ, ತನ್ನ ಮೇಲೆ ಪ್ರೀತಿ ಇದ್ರಲ್ವೇ, ತಾನೊಬ್ಳು ಹುಚ್ಚಿ, ಇಷ್ಟೆಲ್ಲ ಆದರೂ ಅವನನ್ನು ನಿರೀಕ್ಷೆ ಮಾಡ್ತಿದ್ದೇನೆ ಅಂದ್ಕೊಂಡವಳ ಮನ ಮತ್ತಷ್ಟು ಕಠಿಣವಾಯಿತು. ಅವಳನ್ನು ನೋಡಿದ ಕ್ಷಣ ಮಮತಾ ಲಘು ಬಗೆಯಿಂದ ಮೇಲೆದ್ದು ಕೃತಿ ಅಂತ ಅವಳ ಬಳಿ ಸರಿದಿದ್ರು. ತಾಯಿಯಂತೆ ನೋಡ್ಕೊಳ್ಳೋ ಅತ್ತೆ ಬಗ್ಗೆ ಅವಳಿಗೂ ಪ್ರೀತಿ ಇದೆ, ಆದರೆ ಅವ್ರ ಮಗನ ಮೇಲೆ ಅದಕ್ಕಿಂತ ದುಪ್ಪಟ್ಟು ರೋಷ ಇದೆ. ಏನಮ್ಮ ನೀವು, ನೀವೇ ಜಗಳವಾಡ್ಕೊಂಡು ನಾವು ಬರೋ ತನಕನೂ ಕಾಯ್ದೆ ಹಾಗೆ ಹೊರಟು ಬಂದ್ಬಿಡೋದಾ ಅಂತ ನವಿರಾಗಿ ಗದ್ರಕೊಂಡವರು, ಅದು ನಿನ್ನ ಮನೆ, ನಿನ್ನ ಗಂಡ ಏನೇ ಅಂದರೂ ನೀನು ಮನೆ ಬಿಟ್ಟು ಬರಬಾರ್ದು, ಅವನ ಕಿವಿ ಹಿಂಡಿ ಬುದ್ಧಿ ಕಲಿಸ್ಬೇಕು ಅಂದಾಗ ಅವಳು ವಕ್ರವಾಗಿ ನಗ್ತಾ, ಯಪ್ಪ, ನಿಮ್ಮ ಮಗನಿಗೆ ಬುದ್ಧಿ ಕಲಿಸೋದಾ, ಅಷ್ಟೊಂದು ಬುದ್ಧಿ ನಂಗಿಲ್ಲಪ್ಪ, ನಿಮ್ಮ ಮಗನ ಬುದ್ಧಿವಂತಿಕೆ ಮುಂದೆ ನಾವೆಲ್ಲ ಎಲ್ಲಿ ಅಂತ ಕೊಂಕು ನುರಿದಾಗ ಮಮತಾ, ಸರಿ ಅದೆಲ್ಲ ಬಿಡು, ಈಗ ನಾವು ಬಂದಿದ್ದೀವಲ್ಲ ಬಾ ಹೋಗೋಣ ಅಂತ ಅವಸರಿಸಿದಾಗ ಕೃತಿ ಉದಾಸೀನತೆಯಿಂದ, ಯಾಕತ್ತೆ ಮತ್ತೆ ಯಾವಾಗಾದರೂ ನಿಮ್ಮ ಮಗನ ಸಿಟ್ಟು ನೆತ್ತಿಗೇರಿದಾಗ ಅವ್ರ ಕೈಯಿಂದ ಸಾಯೋದಕ್ಕ ಅಂತ ತೀಕ್ಷ್ಣವಾಗಿ ಕೇಳಿದಾಗ ಅವಳ ಮಾತಿಗೆ ಬಂದಿದ್ದವರು ಅವಕ್ಕಾಗಿದ್ದರು. ಆದರೂ ಮಮತಾ ತಕ್ಷಣ ಸಾವರಿಸ್ಕೊಂಡಿದ್ದರು. ಕೋಪದಲ್ಲಿ ಹೀಗೆಲ್ಲ ಮಾತಾಡ್ತಿದ್ದಾಳೆ ಅಂದ್ಕೊಂಡು, ಇನ್ನು ಮುಂದೆ ಹಾಗೆಲ್ಲ ಆಗದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದು, ಆದಿ ನೀನು ಹೇಳ್ತಿರೋ ಅಷ್ಟು ಕಟಕ್ನಲ್ಲ ಅಂತ ನಿನಗೂ ಗೊತ್ತಿದೆ ತಾನೆ, ಮನ್ಸಿಗೆ ತುಂಬ ನೋವು ಮಾಡ್ಕೋಬೇಡಮ್ಮ, ಅವನು ಸಿಟ್ಟಿನಿದ್ರು ಆ ಕ್ಷಣ ಅಷ್ಟೇ ಅಂದಾಗ ಕೃತಿ ಅಸಡ್ಡೆಯಿಂದ ನಗ್ತಾ, ಅತ್ತೆ ನೀವು ಎಷ್ಟು ಸಲ ಅಂತ ನನ್ನ ಜವಾಬ್ದಾರಿ ತಗೋತೀರಾ, ಪಾಪ ನಿಮ್ಗದನ್ನು ನಿಭಾಯಿಸೋಕೆ ನಿಮ್ಮ ಮಗ ಅವಕಾಶನೇ ಕೊಡಲ್ಲ ಅಂತ ಕಟುಕಿದವಳು ನಂತರ, ನನ್ನ ಹಿಂಸೆ ಮಾಡೋಕೆ ನಿಮ್ಮ ಮಗನಿಗೆ ಯಾವುದಾದ್ರೂ ಸಣ್ಣ ಪುಟ್ಟ ವಿಷಯ ಸಿಕ್ಕಿದ್ರೂ ಸಾಕು, ಅವ್ರ ಕೋಪ ಒಂದೇ ಕ್ಷಣವಾದರೂ ಆ ಕ್ಷಣಗಳು ದಿನಕ್ಕೆ ಎಷ್ಟು ಸಾರಿ ಬರುತ್ತೋ ಲೆಕ್ಕವೇ ಇರೋಲ್ಲ, ಹಾಗೆ ಆ ಒಂದು ಕ್ಷಣದಲ್ಲಿ ಯಾರದ್ದಾರ್ದು ಪ್ರಾಣ ಬೇಕಿದ್ರೂ ಹೋಗ್ಬೋದು ಅಂತ ಚುಚ್ಚು ಮಾತಾಡಿದಾಗ ಮಮತಾ ತಮ್ಮ ಸೊಸೆನ ಹೀಗೆಲ್ಲ ಮಾತಾಡ್ತಿರೋದು ಅಂತ ಬೆರಗ್ನಿಂದ ನೋಡ್ತಿದ್ರು ಮಮತಾ. ರಮೇಶ್ ಹಾಗೆ ಸುಹಾಸಿನಿ ಮಗಳನ್ನ ತಡೆಯೋದಕ್ಕೆ ಹೋದರೆ ಅವಳಂತೂ ಇಂದು ಎಲ್ಲವನ್ನು ಮಾತಾಡಿಯೇ ತೀರ್ತೇನೆಂದು ನಿರ್ಧರಿಸ್ಬಿಟ್ಟಿದ್ದಾಳೆ. ಅಷ್ಟಕ್ಕೂ ನಿಮ್ಮ ಮಗನಿಗೆ ನನ್ನ ಮೇಲೆ ಸಿಟ್ಟು ಬರೋಕೆ ದೊಡ್ಡ ದೊಡ್ಡ ಕಾರಣಗಳೇ ಬೇಕಂತಿಲ್ಲ. ಒಂದೇ ಒಂದಿನ ನನಗೆ ಆಫೀಸ್ಗೆ ಡ್ರಾಪ್ ಕೊಡು ಅಂದರೂ ಸಿಟ್ಟು, ನನಗೆ ಅಡುಗೆ ಕೆಲಸ ಬರಲ್ಲ ಅಂತ ಸಿಟ್ಟು, ನಾನು ಅಪರೂಪಕ್ಕೆ ತವರಿಗೆ ಬಂದರೂ ಸಿಟ್ಟು, ನಾನು TV ನೋಡಿದ್ರೂ ಸಿಟ್ಟು, ವಾರ್ಡ್ರೋಬ್ ಶೇರ್ ಮಾಡಿದ್ರೂ ಸಿಟ್ಟು, ಕೂತರೂ ಸಿಟ್ಟು, ನಿಂತರೂ ಸಿಟ್ಟು, ಅವರು ಪರ ಊರಿಗೆ ಹೋದಾಗ ನನ್ನ ಕಾಲ್ ರಿಸೀವ್ ಮಾಡಲಿಲ್ಲ ಅಂತ ಬೇಸರ ಮಾಡಿಕೊಂಡ್ರೆ ಅದಕ್ಕೂ ಸಿಟ್ಟು. ಅವರು ಕೇಳಿದಾಕ್ಷಣ ನನ್ನ ಆಸೆ ಎಲ್ಲ ಬಿಟ್ಟು ಅವ್ರಿಗೆ ಹಣ ಕೊಟ್ಟರೂ ಸಿಟ್ಟು. ಏನೇ ಕಷ್ಟವಿದ್ರೂ ಓಪನ್ ಆಗಿ ಮಾತಾಡಿ ಅಂದರೂ ಸಿಟ್ಟು. ಒಟ್ನಲ್ಲಿ ನಾನು ಏನು ಮಾಡಿದ್ರು ಹೇಗಿದ್ರೂ ಸಿಟ್ಟು. ಅವಳು ಹಠ ಹಿಡಿದವಳಂತೆ ಹೇಳ್ತಿದ್ರೆ ಎಲ್ಲರೂ ಅಚ್ಚರಿಯಿಂದ ಅವಳನ್ನೇ ನೋಡ್ತಿದ್ರು. ಅಷ್ಟಕ್ಕೂ ನಿಮ್ಮ ಮಗನಿಗೆ ನನ್ನ ಮೇಲೆ ಯಾಕಿಷ್ಟು ಸಿಟ್ಟು ಅನ್ನೋದೇ ನನಗಿನ್ನೂ ಅರ್ಥವಾಗಿಲ್ಲ. ಯಾಕೆ ಅವ್ರಿಗೆ ಇಷ್ಟವಿಲ್ಲದ ಮದುವೆಯಾ ಅಂತ ನಾನು ಎಷ್ಟೋ ಬಾರಿ ಅಂದ್ಕೊಂಡಿದ್ದೀನಿ ಅಂದಾಗ ಮಮತಾ, ಛೇ ಛೇ, ಕೋಪದಲ್ಲಿ ಏನೇನೋ ಮಾತಾಡಬೇಡ ಕೃತಿ, ಹಾಗೆಲ್ಲ ಏನೂ ಇಲ್ಲ. ಅವನಿಗೂ ನೀನಂದರೆ ತುಂಬ ಇಷ್ಟ, ಅವನು ಇಷ್ಟಪಟ್ಟೆ ನಿನ್ನ ಮದುವೆಯಾಗಿರೋದು ಅಂದಾಗ ಕೃತಿ, ಹೌದು ಬಿಡಿ, ನಾನಂದರೆ ಎಷ್ಟು ಇಷ್ಟ ಅಂತ ದಿನ ತುಂಬ ಚೆನ್ನಾಗಿ ತೋರಿಸ್ತಿದ್ರು ತಮ್ಮ ಪ್ರೀತಿನ ಅಂತ ವ್ಯಂಗ್ಯವಾಗಿ ಹೇಳ್ತಿದ್ದ ಅವಳತ್ತ ಮಮತಾ ಇನ್ನೂ ಸಾಕು ಮಾಡು ಎನ್ನುವಂತೆ ನೋಡಿದಾಗ ಕೃತಿ, ಹಾಗಾದರೆ ಅವ್ರಿಗೆ ಯಾಕೆ ನನ್ನ ಕಂಡ್ರೆ ಆಗಲ್ಲ ಅತ್ತೆ? ಯಾಕೆ ನಾನೇನಾದರೂ ತೊಂದರೆ ಕೊಟ್ಟಿದ್ದೀನಾ? ನನಗೆ ಇಂಥದ್ದೇ ಸೀರೆ ಒಡವೆ ಕೊಡಿಸ್ಬೇಕು ಅಂತ ಏನಾದರೂ ಕಾಟ ಕೊಟ್ಟಿದ್ದೀನಾ? ದಿನಾ ರೆಸ್ಟೋರೆಂಟ್ಗೆ, ಥಿಯೇಟರ್ಗೆ, ಶಾಪಿಂಗ್ ಮಾಲ್ಗೆ ಕರ್ಕೊಂಡು ಹೋಗಿ ಅಂತೀನಾ? ಅಥವಾ ನನಗೆ ನಿಮ್ಮ ಜಾಯಿಂಟ್ ಫ್ಯಾಮಿಲಿ ಇಷ್ಟ ಇಲ್ಲ, ಬೇರೆ ಹೋಗೋಣ ಅಂತ ಏನಾದರೂ ಹಠ ಮಾಡ್ತೀನಾ? ಇಲ್ಲ ತಾನೇ. ನಾನು ಇದುವರೆಗೂ ಅವ್ರಿಗೆ ಸೀರೆ, ಒಡವೆ, ವಸ್ತುವಿರಲಿ ಒಂದು ಮೊಳ ಹೂವು ತಂದ್ಕೊಡಿ ಅಂತಾನೂ ಕೇಳಿಲ್ಲ. ಹಾಗೆ ಅವರು ಏನೂ ತಂದುಕೊಟ್ಟಿದ್ದು ಬಿಡಿ, ಕನಿಷ್ಠ ಒಂದು ದಿನವಾದರೂ ಸಂಜೆ ಹೊತ್ತು ಹೊರಗೆ ವಾಕ್ ಕರ್ಕೊಂಡು ಒಂದು ಪಾನಿಪುರಿ ಕೊಡಿಸಿದ್ದೂ ಇಲ್ಲ. ಮತ್ತು ಈ 6 ತಿಂಗಳಿನಿಂದ ನನ್ನ ಪಾಡಿಗೆ ನಾನು ಸ್ವತಂತ್ರವಾಗಿ ಮುಂಚೆ ಹೇಗೆ ನಾನು ಆಫೀಸಿಗೆ ಹೋಗಿ ಬರ್ತಿದ್ನೋ ಈಗಲೂ ಹಾಗೇ ಹೋಗ್ತಿದ್ದೀನಿ. ಕನಿಷ್ಠ ಒಂದು ದಿನವಾದರೂ ನಿಮ್ಮ ಮಗ ನನ್ನ ಆಫೀಸ್ಗೆ ಬಿಟ್ಟು ಬಂದಿಲ್ಲ, ಅಲ್ಲಿಂದ ಕರ್ಕೊಂಡು ಬಂದಿಲ್ಲ. ಮೊದಲ ದಿನವೇ ಅವರು ನನ್ನ ನಡು ರಸ್ತೆಯಲ್ಲಿ ಇಳಿಸಿ ಹೋದದ್ದೇ ಕೊನೆ. ಅವತ್ತಿಂದ ನನಗೂ ಕೂಡ ಅವ್ರ ಕಾರ್ ಹತ್ತೋಕೆ ಭಯ. ನಿಮ್ಮ ಮಗನಿಗೆ ಹೆಂಡ್ತಿನ ತಾನು ಹೇಗೆ ನೋಡ್ಕೊಳ್ಬೇಕು ಅನ್ನೋದು ಗೊತ್ತಿಲ್ಲದೆ ಹೋದರೂ ಹೆಂಡತಿ ಮಾತ್ರ ಹಾಗಿರಬೇಕು ಹೀಗಿರಬೇಕು ಅಂತ ಕಂಡೀಷನ್ ಹಾಕೋದೆಲ್ಲ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಅವ್ರಿಗೆ ಹೆಂಡತಿ ಅಂದರೆ ಅಮ್ಮನ ಥರ, ಅಂದರೆ ನಿಮ್ಮ ಥರ ಇರಬೇಕಂತೆ. ಮಮತಾರನ್ನ ನೋಡ್ತಾ ಹೇಳಿದ್ಲು. ನನಗೆ ರಂಗೋಲಿ ಹಾಕೋಕೆ, ಅಡುಗೆ ಮಾಡೋಕೆ, ಮನೆ ಜನರ ಯೋಗಕ್ಷೇಮ ನೋಡ್ಕೊಳ್ಳೋಕೆ ಬರೋಲ್ವಂತೆ. ನಾನು ಮನೆಯಲ್ಲೇ ಇದ್ದರೆ ಇದನ್ನೆಲ್ಲ ಆರಾಮವಾಗೇ ಮಾಡ್ಕೊಂಡು ಹೋಗ್ತಿದ್ದೆ. ಹೊರಗಿನ ಕೆಲಸವನ್ನೇ ನಿಭಾಯಿಸ್ತೀನಿ ಅಂದಮೇಲೆ ಇದೆಲ್ಲ ಕಲಿಯೋದು ನನಗೇನು ಕಷ್ಟವಲ್ಲ. ಮತ್ತು ನಿಮ್ಮ ಮಗ ಹೇಳೋದು ನನಗೆ ದಿನಾ ಬೆಳಿಗ್ಗೆ ಎದ್ದು ಅಚ್ಚುಕಟ್ಟಾಗಿ ರೆಡಿಯಾಗಿ ಹೋಗೋದಷ್ಟೇ ಗೊತ್ತಿರೋದಂತ. ಮತ್ತೇನು ಆಫೀಸ್ಗೆ ಹುಚ್ಚರಂತೆ ಹೋಗಬೇಕಾ? ಯಾಕೆ ಅವರೇನು ಅಕ್ಕಪಕ್ಕ ತಮ್ಮ ಸುತ್ತಮುತ್ತ ಕೆಲ್ಸಕ್ಕೆ ಹೋಗೋ ಹೆಂಗಸರು ಹೇಗಿರ್ತಾರೆ ಅಂತ ನೋಡೇ ಇಲ್ವಾ? ಮತ್ತೆ ಯಾಕೆ ನಿಮ್ಮ ಮಗನಿಗೆ ನಾನು ಕೆಲ್ಸಕ್ಕೆ ಹೋಗ್ತಿರೋದು ಗೊತ್ತಿದ್ದೇ ಮದುವೆ ಆಗಿದ್ದು ತಾನೇ? ಅಂದಮೇಲೆ ದಿನವೂ ಯಾಕಷ್ಟು ಚುಚ್ಚು ಮಾತು, ಹೀಯಾಳ್ಸೋದು, ಕೋಪ ತಾಪ ಸಿಟ್ಟು ತೋರಿಸೋದು? ನಾನು ಮನುಷ್ಯಳು, ನಾನು ಬೇರೆ ಮನೆಯಿಂದ ಬೇರೆ ರೀತಿ ಪರಿಸರದಿಂದ ಬಂದು ಎಷ್ಟೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇದ್ರು ನಿಮ್ಮ ಮಗನಿಂದ ದಿನವೂ ಹೀಗೆ ಒಂದಲ್ಲ ಒಂದು ಚಿತ್ರಹಿಂಸೆ ನಾನು ಎಷ್ಟು ದಿನ ಅಂತ ಸಹಿಸ್ಕೊಳ್ಳಲಿ? ನನ್ನ ತಾಳ್ಮೆಗೂ ಒಂದು ಮಿತಿ ಇದೆ, ನನಗೂ ಸ್ವಾಭಿಮಾನ ಇದೆ. ನಿಮ್ಮ ಮಗನಿಗೆ ಹೆಂಡತಿ ಅಂದರೆ ಅವ್ರು ಹೇಳ್ದಂತೆ ಕೇಳ್ಕೊಂಡಿರೋ ಒಬ್ಬ ದಾಸಿ ಅಷ್ಟೆ. ಅವ್ರು ಏನೇ ಹೇಳಿದ್ರು ಯಾವುದೇ ಕಾರಣಕ್ಕೂ ಅವ್ರಿಗೆ ಎದುರಾಡಲೇಬಾರ್ದು. ಒಂದು ಪಕ್ಷ ಎದುರಾಡಿದ್ರೆ ಮುಗೀತು. ಕಿರ್ಚಾಡೋದು, ಜಗಳವಾಡೋದು, ಹೊಡೆಯೋದು, ಬಡಿಯೋದು, ಇನ್ನೂ ತಲೆ ಕೆಟ್ಟರೆ ಸಾಯಿಸೋಕೆ ಕತ್ತಿಸ್ಕೋದು ಅಷ್ಟೆ ಗೊತ್ತಿರೋದು. ಇಂಥವ್ರ ಜೊತೆ ನಾನೇ ಅಲ್ಲ, ಬೇರೆ ಯಾವುದೇ ಸ್ವಾಭಿಮಾನ ಇರೋ ಹೆಣ್ಣು ಸಂಸಾರ ಮಾಡೋಕ್ಕಾಗಲ್ಲ. ಹೀಗೆ ಕೃತಿ ಇಷ್ಟು ದಿನ ತನ್ನೆಲ್ಲ ಕುದೀತಿದ್ದ ಲಾವರಸದ ಬಗ್ಗೆಯನ್ನು ಹೊರಹಾಕ್ತಿದ್ರೆ, ಪಾಟಿ ಸವಾಲಿಗೆ ನಿಂತ ವಕೀಲನಂತೆ ಮಾತನಾಡ್ತಿದ್ರೆ ಅಲ್ಲಿರುವವರೆಲ್ಲರೂ ಮೂಗಿನ ಮೇಲೆ ಬೆರಳಿಟ್ಕೊಂಡು ಕೇಳ್ತಿದ್ಬಿಟ್ರು. ಅವಳು ಹೇಳ್ತಿದ್ದ ವಿಷಯಗಳಲ್ಲಿ ಕೆಲವು ಅವಳ ತವರ್ನವ್ರಿಗೆ ಗೊತ್ತಿರದವುಗಳಾಗಿದ್ದರೆ ಮತ್ತೆ ಕೆಲವು ಆದಿಯ ಮನೆಯವ್ರಿಗೆ ತಿಳಿದಿರಲಿಲ್ಲ. ಏನೋ ಆಗಿದ್ದಾಗೋಯ್ತು, ನನ್ನ ಮಗನ ಕಡೆಯಿಂದ ತಪ್ಪಾಗಿದೆ, ಅವನು ಸ್ವಲ್ಪ ಮುಂಗೋಪಿ ಅನ್ನೋದು ಬಿಟ್ಟರೆ ಅವನ ಹೃದಯ ತುಂಬ ಒಳ್ಳೆಯದು, ಕೋಪದಲ್ಲಿ ಹೀಗೆಲ್ಲ ವರ್ತಿಸಿರ್ಬೋದು ಅಷ್ಟೆ, ಅದನ್ನೇ ಮನ್ಸಿಗೆ ತಗೊಂಡು ಸಂಕಟ ಪಡಬೇಡ, ಇನ್ನು ಮುಂದೆ ಹೀಗೆಲ್ಲ ಮಾಡ್ದಂತೆ ನಾನು ಅವನಿಗೆ ಬುದ್ಧಿ ಹೇಳ್ತೀನಿ ಆಯಿತಾ? ಮಮತಾ ಸೊಸೆಯನ್ನು ಮತ್ತೊಮ್ಮೆ ಅನುನಯಿಸಲು ಹೋದಾಗ ಕೃತಿ ಬೇಸರದಿಂದ ಅತ್ತೆ ಪ್ಲೀಸ್ ಅಂದವಳು, ಯಾವಾಗಲೂ ಹೃದಯ ನೋಡಿಕೊಂಡು ಕೂರುವಷ್ಟು ಪುರ್ಸೊತ್ತು ಯಾರಿಗಿರುತ್ತೆ ಹೇಳಿ? ಹೀನಾಮಾನ ಬೈದು ಅವಮಾನ ಮಾಡಿ ಆಮೇಲೆ ನನ್ನ ಹೃದಯ ಒಳ್ಳೇದಿದೆ ಅಂದರೆ ಹೇಗೆ? ನಾವು ಹಾಗೆ ಮಾಡಿಕೊಂಡ್ರೆ ಸಹಿಸ್ಕೋತಾರ ಅವರು ಅಂತ ಕೇಳಿದ್ಲು. ಪಾಪ, ಇದಕ್ಕೆ ಅವ್ರು ಏನು ಹೇಳ್ಯಾರೋ, ಇದೊಳ್ಳೆ ಸಂಕಟ ಅವರಿಗೆ. ಮಗ ಸೊಸೆ ನಡುವೆ ಸಿಕ್ಕಾಕೊಂಡಿದ್ದಾರೆ. ಯಾರ ಪರ ವಹಿಸೋದು, ಯಾರನ್ನ ಬಿಡೋದು? ತಮ್ಮ ಮೂವರು ಮಕ್ಕಳನ್ನು ಅವರು ಒಂದೇ ರೀತಿಯಲ್ಲಿ ಬೆಳೆಸಿದ್ರು. ಮೂವರದು ಬೇರೆ ಬೇರೆ ಗುಣ, ಅದಕ್ಕೆ ಇವ್ರು ಹೇಗೆ ಹೊಣೆಯಾಗ್ತಾರೆ ಅಲ್ವೇ? ಅದರಲ್ಲೂ ಮಕ್ಕಳನ್ನ ಒಂದು ಹಂತದ ತನಕ ತಿದ್ದಿ ಬುದ್ಧಿ ಹೇಳ್ಬೋದಷ್ಟೆ, ಅದಾದ ನಂತರ ಅವ್ರಿಗೆ ತಿಳುವಳಿಕೆ ಬರಬೇಕಷ್ಟೆ. ಅಷ್ಟಕ್ಕೂ ನಿಮ್ಮ ಮಗನೇನು ಚಿಕ್ಕ ಮಗುವಲ್ಲ ಎಲ್ಲದಕ್ಕೂ ನಿಮ್ಮ ಹತ್ರ ಬುದ್ಧಿ ಹೇಳಿಸ್ಕೊಳ್ಳೋದಕ್ಕೆ. ಬೇರೆ ಎಲ್ಲ ವಿಷಯಗಳು ಗೊತ್ತಾಗುತ್ತೆ, ಹೆಂಡ್ತಿನ ಹೇಗೆ ನೋಡ್ಕೋಬೇಕಂತ ಗೊತ್ತಾಗಲ್ವಾ? ಕೃತಿ ಮುಂದುವರಿಸ್ತಾ ಹೇಳಿದಾಗ ಇಷ್ಟರವರೆಗೆ ಸೊಸೆ ಹೇಳ್ತಿರೋದೆಲ್ಲವೂ ಮೌನವಾಗಿ ಕೇಳ್ತಿದ್ದ ಮಹೇಶ್ ಹೀಗೆ ಸುಮ್ಮನೆ ಮಾತಾಡ್ತಿದ್ರೆ ಒಂದಕ್ಕೊಂದು ಮಾತು ಬೆಳೀತಾನೆ ಹೋಗ್ತಿರ್ತದೆ ಅಂದ್ಕೊಂಡು ಈಗ ಬಾಯಿ ಬಿಟ್ಟಿದ್ರು. ನೋಡು ಮಗು, ನಾನು ಬಂದಾಕ್ಷಣನೂ ಅದೇ ಹೇಳ್ದೆ, ಈಗಲೂ ಅದೇ ಹೇಳ್ತಿದ್ದೀನಿ, ದಯವಿಟ್ಟು ಇದೊಂದ್ಸಲ ನನ್ನ ಮಗನ ಕ್ಷಮಿಸ್ಬಿಡು ಅಂದವರನ್ನ ಸುಮ್ಮನೆ ಬಿಗಿದ ಮೊಗದಿಂದ ನೋಡಿದ್ಲು ಕೃತಿ. ಅವರೇ ಮುಂದುವರಿಸಿ, ನಾನು ಇಷ್ಟು ದಿನ ಹೊರಗಿನ ವ್ಯವಹಾರ, ತೋಟ ತುಡಿಕೆ ಅಂತ ಅದರಲ್ಲೇ ಬ್ಯುಸಿಯಾಗಿದ್ದರಿಂದ ಮನೆ ಕಡೆ ಸರಿಯಾಗಿ ಗಮನ ಹರಿಸೋಕಾಗ್ಲಿಲ್ಲ. ಹೀಗಾಗಿ ಇಷ್ಟೆಲ್ಲ ನಡೆದಿರೋದು ನನ್ನ ಗಮನಕ್ಕೆ ಬಂದಿಲ್ಲ. ಇನ್ನು ಮುಂದೆ ಹೀಗಾಗೋಕೆ ಬಿಡೋಲ್ಲ, ಬಾಮ್ಮ ಮನೆಗೆ ಹೋಗೋಣ ಅಂತ ವಿನಯದಿಂದ ಸೊಸೆಯನ್ನ ಅನುನಯಿಸುತ್ತಿದ್ರೆ ಈಗ ಅವಳ ಸಿಟ್ಟು ತನ್ನ ಮಾವನತ್ತ ತಿರುಗಿತ್ತು. ಓಹೋ, ಅಂತೂ ಈಗಲಾದರೂ ನಿಮಗೆ ನಾನೊಬ್ಬಳು ಮನೇಲಿ ಇದ್ದೀನಿ ಅನ್ನೋದು ಗಮನಕ್ಕೆ ಬಂತಾ ಮಾವ ಅಂತ ವ್ಯಂಗ್ಯವಾಗಿ ಇದ್ದವಳತ್ತಲೇ ಮಹೇಶ್ ಸೇರಿದಂತೆ ಎಲ್ಲರೂ ಬೆರಗಿನಿಂದ ನೋಡಿದ್ರು. ನಾನು ನಿಮ್ಮ ಮನೆಗೆ ಬಂದು 6 ತಿಂಗಳ ಮೇಲಾಗಿರ್ಬೋದು. ಇಷ್ಟು ಸಮಯದಲ್ಲಿ ಒಂದಿನವಾದರೂ ನನ್ನ ವಿಚಾರಿಸ್ಕೊಂಡಿದ್ದೀರಾ? ಒಂದು ಹೆಣ್ಣು ತನ್ನ ಹೆತ್ತವ್ರ ಮನೆ ಬಿಟ್ಟು ನಮ್ಮ ಮನೆಗೆ ಬಂದಿದ್ದಾಳೆ, ಅವಳು ನಮ್ಮ ಮನೆ ಮಗಳಂತೆ ಎಂದು ಯಾವತ್ತಾದರೂ ಅಕ್ಕರೆ ಕಾಳಜಿ ತೋರಿಸಿದ್ದೀರಾ? ಯಾವಾಗ ನೋಡಿದ್ರೂ ಬರೀ ಸುತ್ತಮುತ್ತ ಆ ಕೆಲ್ಸಕ್ಕೆ ಬಾರದ ಹಳ್ಳಿಯ ಜನಗಳನ್ನೇ ಇಟ್ಕೊಂಡು ಓಡಾಡ್ತಿದ್ರಿ ಅಲ್ವಾ? ಅದೇನೋ ಹೇಳ್ತಾರಲ್ಲ, ಮನೆಗೆ ಮಾರಿ ಪರರಿಗೂ ಉಪಕಾರಿ ಅನ್ನೋ ಹಾಗೆ ನಿಮ್ಮ ಬುದ್ಧಿಯೇ ನಿಮ್ಮ ಮಗನಿಗೆ ಬಂದಿರೋದು. ಅವರಿಗೂ ಅಷ್ಟೇ, ಹೆಂಡತಿ ಹತ್ರ ಕೂತು ಮಾತಾಡೋಕೆ, ಕಷ್ಟ ಸುಖ ಹಂಚ್ಕೊಳ್ಳೋಕೆ ಟೈಮೇ ಇರೋಲ್ಲ. ಆದರೆ ಮಾತ್ರ ಫ್ರೆಂಡ್ಸ್ ಎಷ್ಟು ಹೊತ್ತಿನಲ್ಲಿ ಕರೆದ್ರೂ ಓಡ್ಬಿಡ್ತಾರೆ. ಫ್ರೀ ಇಲ್ಲದಿದ್ರು ಫ್ರೀ ಮಾಡಿಕೊಂಡು ಮುಖ ತಮ್ಮಿಸ್ಕೊಂಡು ಹುಡುಗಿ ಈಗ ಮಾವನನ್ನೇ ತರಾಟೆಗೆ ತೆಗೆದುಕೊಂಡಿದ್ದಾಳೆ. ಈಗ ಮಮತಾ ಅವರಿಗೆ ಸೊಸೆ ಮೇಲೆ ಸಿಟ್ಟು ಬರ್ತಿದೆ. ತಮ್ಮ ಸೊಸೆ ಮುಗ್ದೆ, ನಯ ನಾಜೂಕಿನ ಹುಡುಗಿ, ಚೆನ್ನಾಗಿ ಓದ್ಕೊಂಡಿದ್ರು ಸ್ವಲ್ಪವೂ ಗರ್ವವಿಲ್ಲದವಳು, ನಮ್ಮ ಮನೆಗೆ ಹೊಂದ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಿದ್ದಾಳೆ. ತಮ್ಮ ಮಗನೇ ಸ್ವಲ್ಪ ಒರಟ, ಯಾರಿಗೂ ಬಗ್ಗದ ಹಠಮಾರಿ ಎಂದುಕೊಂಡೆ ಮಮತಾ ಯಾವತ್ತೂ ಸೊಸೆಯನ್ನು ಬಿಟ್ಕೊಟ್ಟಿರಲಿಲ್ಲ. ಅವಳನ್ನು ನಿಶಾಳಂತೆ ತಮ್ಮ ಮಗಳೇ ಅಂದ್ಕೊಂಡಿದ್ರು. ಕೃತಿ ದನಿ ಏರಿಸಿ ಕೂಗಿದ್ರು. ಯಾರ ಬಗ್ಗೆ ಏನು ಮಾತಾಡ್ತಿದ್ಯಾ ಅಂತ ಸ್ವಲ್ಪ ಗಮನವಿರಲಿ. ಹಿಂದೇಕೋ ಕೃತಿ ಮೇಲೆ ಯಾವುದೋ ಭೂತ ಸವಾರಿ ಮಾಡ್ದಂತಿದೆ. ಯಾರ ಮಾತನ್ನು ಕೇಳೋದಕ್ಕೆ ತಯಾರಿಲ್ಲ ಅವಳು. ಚೆನ್ನಾಗಿ ಗೊತ್ತಿದೆ ಅತ್ತೆ, ಇವ್ರ ಮೂರ್ಖತನದಿಂದಲೇ, ಇವ್ರು ಮಾಡ್ಕೊಂಡ ಅವಾಂತರದಿಂದಲೇ ಇವತ್ತು ಎಲ್ರಿಗೂ ಇಂಥ ಪರಿಸ್ಥಿತಿ ಬಂದಿರೋದು. ಇವ್ರು ಯಾರನ್ನೋ ನಂಬಿ ಅಷ್ಟೊಂದು ಆಸ್ತಿನ ಅವ್ರ ಹೆಸರಿಗೆ ಬರೀತಾರೆ, ಆಮೇಲೆ ಅವರಿಂದ ಮೋಸ ಹೋಗ್ತಾರೆ. ಅದಕ್ಕೆ ದುಡ್ಡು ಹೊಂಚೋಕೆ ಇವ್ರ ಮಗ ಹಣಕ್ಕಾಗಿ ಹೆಂಡ್ತಿನ ಗೋಳಾಡಿಸಿ ಹೊಡೆದು ಮನೆ ಬಿಟ್ಟು ಬರೋ ಹಾಗೆ ಮಾಡ್ತಾರೆ. ಈಗ ಹೇಳಿ, ನಮ್ಮಿಬ್ಬರ ಮಧ್ಯೆ ಆಗಿರೋ ಜಗಳಕ್ಕೆ ನೇರವಾಗಿ ಯಾರ ಹೊಣೆ ಅಂತ? ಇವರಿಗೆ ಸೊಸೆ ಬೇಡ, ಆದರೆ ಅವಳ ಹಣ ಬೇಕಲ್ವಾ? ವ್ಯಾಘ್ರಳಾಗಿ ಮಾತನಾಡ್ತಿರುವವಳ ಧ್ವನಿ ಅವಳಿಗರಿವಿಲ್ಲದಂತೆಯೇ ಜೋರಾಗಿದೆ. ಅವಳೆದೆ ಜೋರಾದ ಉಸಿರಾಟದಿಂದ ಏರಿಳಿಯುತ್ತಿದೆ. ಕೋಪದಿಂದ ಕಣ್ಣುಗಳು ಅಗಲವಾಗಿವೆ. ಸಾಕು ನಿಲ್ಸು ಕೃತಿ, ಕುಳಿತಲ್ಲಿಂದ ಎದ್ದು ಜೋರಾಗಿ ಅಬ್ಬರಿಸಿದ್ರು ಮಮತಾ. ಸಾರ್ಥಕವಾಯಿತು ನಿನ್ನ ನನ್ನ ಮಗಳಂತೆ ನೋಡ್ಕೊಂಡಿದ್ದಕ್ಕೆ. ಇವ್ರ ಕಡೆಯೇ ಬೆರಳು ತೋರಿಸೋಷ್ಟು ಅಹಂಕಾರನ ನಿನಗೆ? ನಾಲ್ಕು ಜನಕ್ಕೆ ಬುದ್ಧಿ ಹೇಳೋ ಇವ್ರಿಗೆ ಬುದ್ಧಿ ಹೇಳೋಷ್ಟು ಬೆಳೆದ್ಬಿಟ್ಟಿದ್ಯಾ ನೀನು? ಮಮತಾ ಅವರು ಕೂಗಾಡೋದಕ್ಕೆ ಶುರು ಮಾಡಿದಾಗ ಕೃತಿ ಈಗ ಮೌನವಾದ್ಲು. ಮಮತಾ ಅವರು ಅವಳನ್ನು ಎಂದಿಗೂ ಏರು ಧ್ವನಿಯಲ್ಲಿ ಮಾತನಾಡಿಸಿದವರಲ್ಲ. ಅತ್ತೆ ಬದಲಾದ ರೂಪವನ್ನ ಅವಳು ಮೌನವಾಗಿ ನೋಡ್ತಿದ್ದಾಳೆ. ಅವಳ ಮನವು ಕಸಿವಿಸಿಗೊಳ್ತಿದೆ. ಹೌದು, ನನ್ನ ಗಂಡ ಅವರ ಒಳ ಹುಟ್ಟಿದವ್ರನ್ನೇ ನಂಬಿ ಮೋಸ ಹೋಗಿದ್ದಾರೆ. ಏನ್ ಮಾಡೋದು? ಈಗಿನವರಷ್ಟು ಜಾಣ್ರಲ್ಲ ಅವರು. ಹಾಲಿನಂಥ ಮನ್ಸಿನೋರು, ಎಲ್ಲರನ್ನೂ ನಮ್ಮವರು ಅಂತ ನಂಬೋರು, ನಿಸ್ವಾರ್ಥಿಯಾಗಿ ಬೇರೆಯವರ ಕಷ್ಟಕ್ಕೆ ಮರುಗಿ ಸಹಾಯ ಮಾಡೋರು. ಇವರು ಕೈಯೆತ್ತಿ ನೀಡಿದ್ದಾರೆ ಹೊರತು ಯಾವತ್ತೂ ಇನ್ನೊಬ್ಬರ ಎದುರಿಗೆ ಕೈ ಚಾಚಿ ನಿಂತಿಲ್ಲ.
ನನ್ನ ಗಂಡ ಬೇರೆಯವರನ್ನ ನಂಬಿ ಮೋಸ ಹೋಗಿದ್ದಾರೆ ಹೊರತು ಇವ್ರು ಯಾರಿಗೂ ಮೋಸ ಮಾಡಿಲ್ಲ, ಯಾರ ಮನೇನೂ ಹಾಳು ಮಾಡಿಲ್ಲ, ಯಾರ ನಂಬಿಕೆಗೂ ದ್ರೋಹ ಬಗ್ದಿಲ್ಲ, ನಿನ್ನಿಂದ ಬೈಸ್ಕೊಳ್ಳೋಷ್ಟು ಸಣ್ಣ ಮಟ್ಟಕ್ಕೆ ಇಳ್ದಿಲ್ಲ ಉದ್ವೇಗದಿಂದ ಅವ್ರು ಹೇಳ್ತಿದ್ರೆ ಮಹೇಶ್ ಕೃತಿಯಾಡಿದ ಮಾತಿನಿಂದ ದಿಗ್ಭ್ರಾಂತನಂತೆ ಕುಳಿತುಬಿಟ್ಟಿದ್ರು. ಘನತೆ ಗಾಂಭೀರ್ಯವೇ ಮೂರ್ತಿವೆತ್ತಂತೆ ಇರುವವರಿಗೆ ಈ ಚಿಕ್ಕ ಹುಡುಗಿ ಹೀಗೆಲ್ಲ ಅಪಾದನೆ ಮಾಡಿದ್ರೆ ಸಹಿಸಲಾದೀತೆ? ಎದೆಯಲ್ಲಿ ಹಿಂಡಿದಂತಾಗಿ ನೋವಿನಿಂದ ಮುಖ ಕಿವುಚಿದ್ರು. ಆದರೆ ಮಮತಾ ಅವರು ಇವರತ್ತ ಗಮನವೇ ಇಲ್ಲದಂತೆ ಸೊಸೆಯೊಂದಿಗೆ ವಾದ ಮುಂದುವರಿಸಿದ್ರು. ಅವರೊಬ್ಬ ಪೇಷಂಟ್ ಅಂತಾನೂ ನೋಡದೆ, ಮಾವ ಅಂತಾನೂ ಗೌರವ ಕೊಡದೆ ಇಷ್ಟು ಅವಮಾನ ಮಾಡ್ತಿದ್ಯಲ್ಲ ಯಾಕೆ? ದುಡ್ಡು ಕೊಟ್ಟಿದ್ದೇನೆ ಅನ್ನೋ ಅಹಂಕಾರಕ್ಕ? ಹೋಗಿ ಹೋಗಿ ನನ್ನ ಮಗ ನಿನ್ನ ಹತ್ರ ಯಾಕೆ ದುಡ್ಡು ಇಸ್ಕೊಂಡ್ನೋ? ಸ್ವಲ್ಪ ಬಡ್ಡಿ ಹೆಚ್ಚಿಗೆ ಕೊಟ್ಟಿದ್ರೆ ಯಾರಾದರೂ ಲೇವಾದೇವಿ ಮಾಡೋರ ಹತ್ರ ಈಸ್ಕೋಬೋದಿತ್ತು. ನಮ್ಮವ್ರ ಹತ್ರ ಅನ್ನಿಸ್ಕೊಳ್ಳೋದಕ್ಕಿಂತ ಅದೇ ಎಷ್ಟೋ ಮೇಲು. ಈಗಲೂ ದುಡ್ಡು ಹೋಯ್ತು ಅಂತ ನೀನೇನು ದುಃಖ ಪಡೋದು ಬೇಡ. ಇಷ್ಟರಲ್ಲೇ ನಿನ್ನ ಹಣ ನಿನಗೆ ತಲುಪುತ್ತೆ. ಹಣ ಕೊಟ್ಟು ದೊಡ್ಡ ಉಪಕಾರ ಮಾಡಿದ್ಯಾ. ನಮ್ಮ ಮನೆ ಮರ್ಯಾದೆಯಾಗಿ ನೀನು ದುಡಿದ ಹಣ ಕೊಟ್ಟು ತುಂಬಾ ಸಹಾಯ ಮಾಡಿದ್ಯಾ, ಅದಕ್ಕೆ ತುಂಬ ಧನ್ಯವಾದಗಳು ನಿಂಗೆ. ಅವರು ವ್ಯಂಗ್ಯವಾಗಿ ಕೃತಿಯನ್ನ ಕೂರಲಿನಿಗಂತೆ ಇರಿಯುತ್ತಿದ್ರೆ ಅವರ ಮಾತಿನಿಂದ ನೊಂದ ರಮೇಶ್, ದಯವಿಟ್ಟು ಕ್ಷಮಿಸ್ಬಿಡಿ, ನನ್ನ ಮಗಳು ಸಹ ನೋವಲ್ಲಿದ್ದಾಳೆ, ಅದಕ್ಕೆ ಏನೇನೋ ಮಾತಾಡ್ತಿದ್ದಾಳೆ, ನೀವು ಅದನ್ನೆಲ್ಲ ಮನಸ್ಸಿಗೆ ತಗೋಬೇಡಿ. ಹಣಕ್ಕಿಂತ ಹಾದಿ ಹೊಡೆದಿದ್ದವಳಿಗೆ ತುಂಬ ಬೇಜಾರಾಗಿದೆ, ನಾವೆಲ್ಲ ಬುದ್ಧಿ ಹೇಳ್ತೀವಿ. ಸದ್ಯಕ್ಕೀಗ ಇಬ್ಬರಿಂದಲೂ ತಪ್ಪಾಗಿದೆ, ಇಬ್ಬರೂ ಸಿಟ್ಟಲ್ಲಿದ್ದಾರೆ, ಅವ್ರ ಕೋಪ ತಾಪ ಕಡಿಮೆಯಾದರೆ ಅವರೇ ಸರಿ ಹೋಗ್ತಾರೆ, ಅದಕ್ಕೆ ಸ್ವಲ್ಪ ಸಮಯ ಕೊಡಬೇಕು ನಾವುಗಳು ಅಂತ ಮಮತಾ ಅವರಲ್ಲಿ ಕ್ಷಮಾಪಣೆ ಕೇಳಿದ್ರು. ಶಶಾಂಕ್ ಅಂತೂ ಇಷ್ಟು ದಿನ ಸದಾ ನಗುಮುಖದಿಂದ ನಮ್ಮೊಟ್ಟಿಗೆ ಮಾತಾಡ್ತಿದ್ದ ಅತ್ತಿಗೆ ಇವರೇನಾ ಅನ್ನುವ ಅಚ್ಚರಿಯಲ್ಲಿ ಕೃತಿಯನ್ನೊಮ್ಮೆ ತಂದೆಯ ಪರವಹಿಸಿ ಮಾತನಾಡ್ತಿರುವ ತಾಯಿಯನ್ನೊಮ್ಮೆ ನೋಡ್ತಾ ಕುಳಿತವನು ಪಕ್ಕದಲ್ಲಿದ್ದ ತಂದೆಯತ್ತ ನೋಡಿ ಅವರ ಮುಖದಲ್ಲಿನ ನೋವಿನ ಛಾಯೆಯನ್ನ ಗಮನಿಸಿ, ಅಪ್ಪ ಏನಾಗ್ತಿದೆ ಅಂದಾಗ ಮಹೇಶ್ ಅವರು ಏನಿಲ್ಲ ಅನ್ನುವಂತೆ ತಲೆಯಾಡಿಸ್ತಿದ್ದಾಗಲೇ ತಡೆಯಲಾರದಷ್ಟು ಎದೆ ನೋವು ಬಂದು ಕೈಯಿಂದ ಎದೆಯನ್ನು ಹಿಡ್ಕೊಂಡಾಗ ಶಶಾಂಕ್ ಭಯಗೊಂಡು ಅಮ್ಮ ಅಂತ ಕೂಗಿದಾಗ ಎಲ್ಲರ ಗಮನ ಅವರತ್ತ ಹರಿದಿತ್ತು. ಮಮತಾ ಗಾಬರಿಯಿಂದ ಏನಾಯ್ತ್ರಿ ಅಂತ ಪತಿಯೆಡೆಗೆ ಧಾವಿಸಿದಾಗ ಕೃತಿಯೊಬ್ಬಳನ್ನುಳಿದು ಎಲ್ಲರೂ ಮಹೇಶ್ ಅವರತ್ತ ಓಡಿದ್ರು. ಅದಾಗಲೇ ಮಹೇಶ್ ಅವರ ಮೈಯೆಲ್ಲ ಬೆವರಿ ಮುಖ ಮೈಗಳಿಂದ ಧಾರಾಕಾರವಾಗಿ ನೀರಿಳಿಯುತ್ತಿತ್ತು. ತಮ್ಮ ಸೆರಗಿನಿಂದ ಪತಿಯ ಮುಖವನ್ನು ಒರೆಸ್ತಿದ್ದವ ಮಮತಾರ್ಗೆ ಮಹೇಶ್ ಅವರ ಸ್ಥಿತಿಯನ್ನ ನೋಡಿ ಹೃದಯ ತಲ್ಲಣಿಸಿ ಹೋಯಿತು. ಅಷ್ಟರಲ್ಲೇ ರಮೇಶ್ ನೀರು ತಂದು ಕೊಟ್ಟಾಗ ಮಮತಾ ಅದನ್ನು ಪತಿಗೆ ಕೊಡಿಸಿದ್ರು. ಆದರೂ ಅವರ ಪರಿಸ್ಥಿತಿ ಸುಧಾರಿಸದೆ ಹೋದಾಗ ಶಶಾಂಕ್, ಅಮ್ಮ ಆಸ್ಪತ್ರೆ ಕರ್ಕೊಂಡು ಹೋಗೋಣ ಅಂದಾಗ ಎಲ್ಲರೂ ಸರಿ ಎಂದು ತಲೆಯಾಡಿಸಿದ್ರು. ರಮೇಶ್ ಮತ್ತು ಶಶಾಂಕ್ ನಿಧಾನವಾಗಿ ಅವರನ್ನು ಎಬ್ಬಿಸ್ಕೊಂಡು ಎರಡು ಬದಿಯಲ್ಲಿ ಅವರಿಗೆ ಆಧಾರವಾಗಿ ಹೊರಗೆ ಕರೆದೊಯ್ದರು. ಆತಂಕದಿಂದ ಅವರ ಹಿಂದೆಯೇ ಹೊರಟ ಮಮತಾ ಅಲ್ಲಿಂದ ಹೊರ ಹೋಗುವ ಮುನ್ನ ಕ್ಷಣ ನಿಂತು, ತಮ್ಮಿಂದ ಅನತಿ ದೂರದಲ್ಲಿದ್ದ ಮೊಗದಲ್ಲಿ ಮಿಶ್ರ ಭಾವಗಳನ್ನು ಹೊತ್ತು ನಿಂತಿದ್ದ ಕೃತಿಯತ್ತ ನೋಡಿದ್ರು. ತನಗಾಗ್ತಿದ್ದ ಮನದ ಆಂದೋಲನವನ್ನು ತಡೆಯುವಂತೆ ಸೆರಗನ್ನು ಕೈ ಬೆರಳಿಗೆ ಸುತ್ತುವುದು ಬಿಡುವುದು ಮಾಡ್ತಿದ್ದ ಕೃತಿಯತ್ತ ಮಮತಾ ಹರಿತವಾದ ನೋಟ ಬೀರಿದಾಗ ಕತ್ತಿಯ ಅಲುಗಿನಂತಿದ್ದ ಆ ನೋಟವನ್ನು ಎದುರಿಸಲಾರದೆ ಕೃತಿ ಅತ್ತಿತ್ತ ನೋಡ್ತಾ ಅವರ ದೃಷ್ಟಿಯಿಂದ ತಪ್ಪಿಸಿಕೊಂಡ್ಳು. ಆ ನೋಟದಲ್ಲಿದ್ದ ತಿರಸ್ಕಾರ, ಸಿಟ್ಟು, ಅಸಹನೆಗಳನ್ನು ಎದುರಿಸಲಾರದೆ ತಲೆ ತಗ್ಗಿಸಿಬಿಟ್ಲು. ಅವರೆಲ್ಲರೂ ಹೊರಗೆ ಹೋದ ನಂತರ ಓಡಾಡ್ತಾ ತನ್ನ ರೂಮಿಗೆ ಹೋದವಳು ರೂಮಿನ ಬಾಗ್ಲನ್ನು ಹಾಕ್ಕೊಂಡು ಹಣೆ ಮೇಲೆ ಕೈ ಹೊತ್ತು ಕುಳಿತು ಬಿಟ್ಲು. ರಮೇಶ್ ಮಹೇಶ್ ಅವರನ್ನು ಆಸ್ಪತ್ರೆಗೆ ಕರೆದೊಯ್ಯಲು ತಮ್ಮ ಕಾರ್ನತ್ತ ಹೋಗ್ತಿದ್ದಾಗ ಮಮತಾ ಅದನ್ನು ನಿರಾಕರಿಸಿ ಮಗನಿಗೆ ತಮ್ಮ ಕಾರಲ್ಲೇ ಕರೆದೊಯ್ಯಲು ಹೇಳಿದ್ರು. ಹಾಗೆಯೇ ತಮ್ಮೊಂದಿಗೆ ಆಸ್ಪತ್ರೆಗೆ ಹೊರಟ ರಮೇಶ್ ಅವರನ್ನು ಬೇಡವೆಂದು ನಯವಾಗಿ ನಿರಾಕರಿಸಿದ್ರು. ಮೊದಲು ಮಮತಾ ಕಾರ್ನೊಳಗಡೆ ಕುಳಿತ ನಂತರ ರಮೇಶ್ ಅವರನ್ನು ಒಳಗೆ ಕೂರಿಸಲಾಯಿತು. ಮಮತಾ ಪತಿಗೆ ಆಸರೆ ನೀಡಿದವರು ಅಲ್ಲಿ ನಿಂತು ನೋಡ್ತಿದ್ದ ಸುಹಾಸಿನಿಯವರತ್ತ ಒಮ್ಮೆ ನೋಡಿ ಮುಖ ತಿರುಗಿಸಿಬಿಟ್ರು. ಓಡ್ತಾ ಬಂದು ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತ ಶಶಾಂಕ್ ಕಾರ್ ಸ್ಟಾರ್ಟ್ ಮಾಡಿದ್ದ. ಕಣ್ಮುಚ್ಚಿ ತೆರೆಯುವಷ್ಟರಲ್ಲೇ ಕಾರು ಶರವೇಗದಲ್ಲಿ ಗೇಟ್ನಿಂದ ಹೊರಗೆ ಹೊರಟ್ಬಿಟ್ಟಿತ್ತು. ಅಲ್ಲೇ ನಿಂತು ಅವರು ಹೋದತ್ತಲೇ ನೋಡ್ತಿದ್ದ ರಮೇಶ್ ಮತ್ತು ಸುಹಾಸಿನಿಯವರು ನಂತರ ಪರಸ್ಪರ ಮುಖ ನೋಡ್ಕೊಂಡಿದ್ರು. ಇಬ್ಬರ ಮುಖದಲ್ಲೂ ಈಗ ದುಗುಡು ಆತಂಕಗಳು ಮನೆ ಮಾಡಿದ್ದವು. ಸುಹಾಸಿನಿಯವರ ಮನವಂತೂ ಗೊಂದಲದ ಗೂಡಾಗಿತ್ತು. ಏಕೆಂದರೆ ಇವತ್ತು ಮಗಳಿಂದ ಅವರಿಗೆ ಗೊತ್ತಿರದ ಕೆಲವು ಸತ್ಯಗಳ ಅನಾವರಣವಾಗಿತ್ತು.
ಅವ್ರ ಅಪ್ಪಗೆ ಏನು ತೊಂದರೆ ಆಗಿದೆ ಅನ್ನೋದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ.